ರೈತ ಬಾಂಧವರೇ, ನನ್ನ ಹೆಸರು ಹನುಮಂತಪ್ಪ ಅಂತ ಹೇಳಿ. ನಾವು Mars care India private limited ಕಂಪನಿಯಿಂದ ಇವತ್ತು ಶಿಕಾರಿಪುರ ತಾಲೂಕು ಮತ್ತಿಕೋಟೆ ಗ್ರಾಮಕ್ಕೆ ಮಾಂತೇಶ್ ಸರ್ ಅವರ ಶುಂಠಿ ಪ್ಲಾಟಿಗೆ ಬಂದಿದ್ದೇವೆ. ನಾವು ಶುಂಠಿಗೆ ವಿಕ್ರಾಂತ್ ಕಿಟ್ ಅಂತ, ಸ್ಪೆಷಲ್ ಕಿಟ್ ಅಂತಂದು ಹೇಳಿ ಅವ್ರಿಗೆ ಕೊಟ್ಟಿದ್ವಿ. ಈ ವಿಕ್ರಾಂತ್ ಕಿಟ್ ಅಲ್ಲಿ ಕ್ರಾಪ್ ಕೇರ್ ಅಂತಂದು ಹೇಳಿ 1 ಲೀಟ್ರು, ಇದು ನಿಮಗೆ ಡೆವಲಪ್ಮೆಂಟ್ಗೆ ಮರಿಗಳ ಸಂಖ್ಯೆ ಜಾಸ್ತಿ ಮಾಡೋಕ್ಕೆ, ಆಮೇಲೆ ಆಕ್ಟಿವ್ ಕ್ರಾಪ್ ಅಂತಂದು ಹೇಳಿ ನೀವು ಬೇರುಗಳ ಸಂಖ್ಯೆ, ಟಿಲ್ಲರ್ಗಳ ಸಂಖ್ಯೆ ಜಾಸ್ತಿ ಮಾಡುತ್ತೆ. ಮತ್ತೆ ಮಾರ್ಸ್ P26 ಅಂತ ಹೇಳಿ ಇದು ಡೆವಲಪ್ಮೆಂಟ್ ಪ್ರೊಸೆಸ್. ಇದೀಗ ನಾವು 10-26 ಗೊಬ್ಬರ ಯಾವ ತರ ಡೆವಲಪ್ಮೆಂಟ್ ಮಾಡುತ್ತೋ ಅದು ಇದು ವರ್ಕ್ ಮಾಡುತ್ತೆ. ಇದರಲ್ಲಿ ಲಿಕ್ವಿಡ್, ಇದು ನ್ಯಾನೋ ಟೆಕ್ನಾಲಜಿ. ಆಮೇಲೆ ಸ್ಟೆಮೆರಾ ಅಂತಂದೇಳಿ ಇದು ಜಾಸ್ತಿ ಮರಿಗಳ ಸಂಖ್ಯೆ, ಆಮೇಲೆ ರೋಗಗಳ ಕಂಟ್ರೋಲ್ ಮಾಡೋದು, ಈ ಬಾಡ್ಗೊಳೆ ಬರುತ್ತೆ, ಕೆಂಪುಗೊಳೆ ಬರುತ್ತಲ್ಲ, ಅದನ್ನ ಕಂಟ್ರೋಲ್ ಮಾಡೋಂಥ ಶಕ್ತಿ ಇದರಲ್ಲಿದೆ. ಮತ್ತೆ ನಿಮಗೆ ಸ್ಟೆಮೇರಾ ಅಂತ ಹೇಳಿ ಇದು ನಿಮಗೆ ಏನಪ್ಪಾ ಅಂತಂದ್ರೆ ನಿಮ್ಮಲ್ಲಿ ಇಲ್ಲಿ ಜೀವಾಣುಗಳನ್ನು ಭೂಮಿಯಲ್ಲಿ ಉತ್ಪತ್ತಿ ಮಾಡೋದು, ಸಾಯಿಲ್ನ ಸ್ಮೂತ್ ಮಾಡೋದು, ಮತ್ತೆ ಡೆವಲಪ್ಮೆಂಟ್ ಶುಂಠಿನ ಡೆವಲಪ್ ಮಾಡುತ್ತೆ. ಮತ್ತೆ ಅದಲ್ಲದೆ ನಿಮಗೆ ಇದು ರಕ್ಷಕ ಅಂತಂದು ಹೇಳಿ ನಿಮಗೆ ಚುಕ್ಕೆ ರೋಗಗಳು, ಆಮೇಲೆ ಕೆಲವೊಂದು ಕೀಟಗಳ ಬಾಧೆಯನ್ನ ಇದನ್ನ ತಪ್ಪಿಸುತ್ತದೆ. ಆಮೇಲೆ ಇದು ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡುತ್ತೆ, ಗ್ರೀನೆಸ್ ಮಾಡುತ್ತೆ. ಆಮೇಲೆ ಅದಲ್ಲದೆ ನಿಮಗೆ ಇದರಲ್ಲಿ ಕ್ಯಾಪ್ಸೂಲ್ಗಳು ಬರುತ್ತೆ, 30 ಕ್ಯಾಪ್ಸೂಲ್ಗಳು ಇರುತ್ತೆ, 30 ಕ್ಯಾಪ್ಸೂಲ್ಗಳು ಇದರಲ್ಲಿ ಇರುತ್ತೆ. ಇದನ್ನು ಸಹ ಈಗ ಅದ್ರಲ್ಲಿ ಮಿಕ್ಸ್ ಮಾಡಿಬಿಟ್ಟು ನೀರಲ್ಲಿ ಇದು ಟ್ರೆಂಚಿಂಗ್ ಮಾಡೋದಿದ್ದು, ಟ್ರೆಂಚಿಂಗ್ ಮಾಡೋದ್ರಿಂದ ನಿಮ್ಗೆ ಏನಂತಂದ್ರೆ ಈ ತರ ಮರಿಗಳು ಬರುತ್ತೆ. ಈಗ ಸೊಂಟಿಲಿ ನೋಡಿ, ಒಂದು ಮರಿ, ಒಂದು ಸೊಂಟಿಲ್ಲ, ಇನ್ನು ಇದು 3 ತಿಂಗಳು 4 ತಿಂಗಳು ಸೊಂಟೆ ಇದು 60ರಿಂದ 70 ಮರಿಗಳು ಬಂದಿದೆ. ಸರ್ ನಮಸ್ತೆ ಮಾಂತೇಶ್ ಸರ್, ಇವರು ಮಾಂತೇಶ್ ಸರ್ ಅಂತ ಮಟ್ಟಿ ಕೊಟ್ಟಿರೋರು. ಸರ್ ನಿಮ್ಮ ಊರು, ನಿಮ್ಮ ಹೆಸರು ಎಲ್ಲ ಪರಿಚಯ ಮಾಡ್ಕೊಡ್ರಿ.
ನಮ್ಮೂರು ಮಟ್ಟಿಕೋಟೆ ಅಂತ, ಶಿಕಾರ್ಪುರ ತಾಲೂಕು, ಶಿವಮೊಗ್ಗ ಜಿಲ್ಲೆ.
ಸರ್ ಈಗ ನಮ್ಮ ಕಾಂಬೋ ಕಿಟ್ ವಿಕ್ರಾಂತ್ ಕಿಟ್ ಅನ್ನ ಎಷ್ಟು ವರ್ಷದಿಂದ ಬಳಸ್ತಾ ಇದ್ದೀರಾ?
ಈಗ 3 ವರ್ಷದಿಂದ ಬಂದಿದ್ರಿ ಸರ್ ನೀವು.
ಹಾ ಸರ್,
ನಾವು ಒಂದ್ ವರ್ಷ ನಿಮ್ಮ ಮೇಲೆ ಅನುಮಾನ ಪಟ್ಟು ಬಳಸಲಿಲ್ಲ.
ಹಾ ಸರ್, ಹೌದು.
ಯಾಕಂದ್ರೆ ಬೇರೆ ಬೇರೆ ಕಂಪ್ನಿಯವರು ಬಂದು ಏ ನಮ್ ಮಾಡ್ರಿ ನಮ್ ಮಾಡ್ರಿ ಅಂದು ಹಾಳಾಗಿ ಹೋಗಿದಾರೆ ರೈತರು ಅಂದು ನಾವು ಈ ಕಾರಣಕ್ಕೆ ನಾವು ಬಳಸಲಿಲ್ಲ.
ಹಾ,
ಎರಡನೇ ಟೈಮಿಗೆ ಒಂದು ಟೈಮು ಯಾರೋ ಒಬ್ರು ಹೇಳಿದ್ರು ನಮಗೆ ಈ ಕಂಪ್ನಿ ಮಾಡು ಅಂದು, ಆತ ನೋಡೋಣ ಒಂದ್ ಟೈಮ್ ಮಾಡೋಣ ಅಂದು ಮಾಡಿದ್ವಿ. ಇದರಿಂದ ಇಳುವರಿ ಚಲೋ ಬಂತು. ಹೋದನೇ ಸರಿ ಹೋದನೇ ವರ್ಷದಿಂದ ಮಾಡಿದ್ವಿ.
ಈಗ 2 ವರ್ಷದಿಂದ ಇದನ್ನೇ ಮಾಡಿದೆ ಸರ್.
2 ವರ್ಷದಿಂದ ಇದೆ ನಮ್ದು.
ಈಗ ನಿಮ್ಮ ಶುಂಠಿಗೆ ಹೆಂಗ್ ಡೆವಲಪ್ಮೆಂಟ್ ಆಗ್ತದೆ ಸರ್? ಸ್ಟಾರ್ಟಿಂಗ್ ಇಂದ ಹಾಕ್ತಿದ್ರಲ್ಲ ನೀವು?
ಸ್ಟಾರ್ಟಿಂಗ್ ಇಂದ ಹಾಕಿಂದ ಮರಿ ಮರಿ ಬರ್ತಾ ಇರುತ್ತೆ, ಹಚ್ಚಿಗೆ ಇರುತ್ತೆ.
ಹಾ, ಈಗ ಮರಿಗಳು ಯಾವ ಪ್ರಮಾಣ ಹಾ
ಮತ್ತೆ ಮರಿ ಸ್ಟ್ರೆಂತ್ ಮೇನ್. ಮರಿ ಒಂದೊಂದೇ ಬಂದ್ ಆಮೇಲೆ ಸ್ಟ್ರೆಂತ್ ಬಂದ ಮೇಲೆ ಆಮೇಲೆ ಗರಿ ಮರಿ ಎಲ್ಲದೂ ಬಿಸ್ಕೊಂತ ಹೋಗುತ್ತೆ.
ಹಾ ಹ್ಮ್
ಇದ್ರ ಬಗ್ಗೆ ಏನು ಮತ್ ಮಾತಾಡೋದು ಇದನ್ನೇ ಅವಶ್ಯಕತೆನೇ ಇಲ್ಲ.
ಮತ್ತೆ ರೋಗಗಳೆಲ್ಲ ಕಂಟ್ರೋಲ್ ಹೆಂಗಿದೆ ಸರ್ ಅದು?
ರೋಗ ಎಲ್ಲ ಕಂಟ್ರೋಲ್ ಇದೆ ಸರ್, ಕಂಟ್ರೋಲ್
ನಿಮಗೆ ಒಟ್ಟು ರೋಗದ್ದು ಬಾಧೆ ತಪ್ಪಿಟ್ಟತಿ ಈಗ.
ಬಹಳ ತಪ್ಪಿದೆ.
ಹಾ ಹ್ಮ್ ಅದೇ ಮುಂಚೆ ನೀವು ಯಾವ್ಯಾವ ತರ ಔಷಧಿಗಳು ಮಾಡ್ತೀರಿ ಸರ್ ನೀವು ಮುಂಚೆ ಶುಂಠಿಗೆ?
ಅಧಿಕ ಇಳುವರಿ ಕಮ್ಮಿ ಖರ್ಚಿನಲ್ಲಿ ಬೆಳೆಯುವಂತ. ಮುಂಚೆ ಎಲ್ಲಾ ತರದವು ಮಾಡಿದೇವೆ ಸರ್, ಆರ್ಗಾನಿಕ್ ಒಳಗ ಮಾಡಿದೇವೆ, ಇಂಗ್ಲಿಷ್ ಮೆಡಿಸಿನ್.
ಅದೇ ಅದ್ರಲ್ಲಿ ಅಮೌಂಟ್ ಯಾವ ತರ ಆಗಿತ್ತು? ಜಾಸ್ತಿ ಆಗುತ್ತಾ ಹೆಂಗೆ?
ಅಮೌಂಟ್ ಜಾಸ್ತಿ ಜಾಸ್ತಿ ಬರುತ್ತೆ. ಒಂದು ಸೀಸನ್ ಬೆಳೆಗೆ 50,000 ರಿಂದ 70,000 ಒಂದು ಔಷಧಿ ಅಷ್ಟೊಂದು ಬರುತ್ತೆ.
ಹೌದು, ಅಷ್ಟೊಂದು. ಹ್ಮ್
ಇದು ಬೇಡ ಒಂದು 20,000 ರಿಂದ 25,000 ಇದರಲ್ಲಿ ಈ ಕಂಪ್ನಿ
ಅಷ್ಟರಲ್ಲೇ ನಿಮ್ದು ಹತ್ತತ್ರ ನಿಮಗೆ 30,000-40,000 ರೂಪಾಯಿ ನಿಮ್ಗೆ ಸೇವ್ ಆಗ್ತೈತೆ.
40,000 ರೂಪಾಯಿ ಉಳಿತೈತೆ, ಇಳುವರಿನೂ ಚಲೋ ಬರ್ತೈತೆ.
ಆಮೇಲೆ ಇಳುವರಿನೂ ಚೆನ್ನಾಗಿ ಬರುತ್ತೆ, ಈ ಗಡ್ಡೆ ತೂಕನೂ ಚೆನ್ನಾಗಿ ಬರುತ್ತೆ ಸರ್ ನಿಮ್ಗೆ.
ಚಲೋ ಬರುತ್ತೆ.
ಆಮೇಲೆ ಮತ್ತೆ ಇಲ್ಲಿ ನಿಮ್ಮ ಊರಲ್ಲಿ ಯಾರೇ ಬಳಸಿ ಸರ್ ಮತ್ತೆ ಇನ್ನು ಈ ಕಡೆ ಎಲ್ಲ?
ನಮ್ಮೂರಲ್ಲಿ ಸಿದ್ಲಿಂಗಪ್ಪ ಅಂತ, ಮತ್ತೆ ಅಮನ್ ಸಾಬು, ಜಿಯಾ ಸಾಬು, ಗುಡ್ಡಪ್ಪರು, ಎ ಕೆ ಗುಡ್ಡಪ್ಪರು ಅಂತ ಬಹಳ ಜನ, ಒಂದು 60ರಿಂದ 70 ಜನ ಇದನ್ನೇ ಮಾಡ್ತಾ ಇದಾರೆ.
ಹ್ಮ್ ಮತ್ತೆ ಇಲ್ಲಿ ನಿಮ್ಮ ಶಿಕಾರಿಪುರ ತಾಲೂಕು, ಈ ಶಿವಮೊಗ್ಗ ಡಿಸ್ಟಿಕ್ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀವಿ ಸರ್ ನೀವು ಹಿಂಗಾರೆ?
ಈಗ ಅಧಿಕ ಇಳುವರಿ ಕಮ್ಮಿ ಖರ್ಚಿನಲ್ಲಿ ಈ ಔಷಧಿಯನ್ನ ಮಾಡಕ ರೈತ ಬಾಂಧವರಲ್ಲಿ ನಾನು ಕೇಳ್ಕೊಳ್ತೀನಿ.
ಹೌದು. ಅಲ್ಲ ಸರ್, ಈಗ ಈಗ ಇದಿದೆಯಲ್ಲ ಔಷಧಿನ, ಈಗ ನೀವು ಬಳಸೋದ್ರಿಂದ ನಿಮ್ಗೆ ಬಹಳ ಅನುಕೂಲ ಆಗಿದೆ ಅಂತ ನೀವು ಹೇಳ್ತಾ ಇದ್ದೀರಿ ಹಂಗಾರೆ.
ಅನುಕೂಲ ತುಂಬಾ ಅನುಕೂಲ ಇದೆ.
ಈಗ ಎಲ್ಲಾ ರೈತರುಗಳು ಬಳಸೋದ್ರಿಂದ ನಿಮಗೆ ಈಸಿ ಖರ್ಚಾಗುತ್ತೆ, ನಿಮ್ಗೆ ಜಾಸ್ತಿ ಬರುತ್ತೆ ಅಂದ್ರೆ.
ಇಳುವರಿ ಜಾಸ್ತಿ ಬರುತ್ತೆ, ಖರ್ಚು ಕಮ್ಮಿ, ಇಳುವರಿನೂ ಜಾಸ್ತಿ ಬರುತ್ತೆ. ಬಳಸ್ರಿ ಅಂತ ರೈತರಲ್ಲಿ ಮನವಿ ಮಾಡಿ.
Thank you Mantesh ಅಣ್ಣರೇ, ಇದೆಲ್ಲ ನಮ್ಮೆಲ್ಲ ಹಂಚ್ಕೊಂಡಿದ್ದಕ್ಕೆ ಕಂಪ್ನಿ ಜೊತೆಗೆ. Thank you.
Thanks.